ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಹ್ಞೂ
ಗೆಜ್ಜನಹಳ್ಳಿ ಗ್ರಾಮದವರು ಉಚಿತವಾಗಿ ಬಂದರ,
ಗೆಜ್ಜನಹಳ್ಳಿ ಅವರು,
ಎಲ್ಲ ಊರವರು.
ಆರಪುರ ಗ್ರಾಮದವರು, ಬೆಳಗಿಲಿ ಗ್ರಾಮದವರು, ಸಾಲುಂಡಿ ಗ್ರಾಮದವರು, ಇಗ್ಲಿ ಗ್ರಾಮದವರು, ಐದು ಗ್ರಾಮದವರು ಬಂದು
ಬೆಳಗಲಿ ಅವರು, ಆರಾಪುರದವರು, ಸಾಲುಂಡಿ ಅವರು, ಆರ ಸುತ್ತ ಇಗ್ಲಿ ಉಚಿತವಾಗಿ
ಸುತ್ತ ಸುತ್ತಮುತ್ತ ಹಳ್ಳಿ.
ಸುತ್ತಮುತ್ತ ಹಳ್ಳಿಯೆಲ್ಲ ಐದು ಗ್ರಾಮ ಭಕ್ತಾದಿಗಳು ಐದು ಗ್ರಾಮದವ್ರು ಬಂದು ಇಲ್ಲಿ ಎಲ್ಲ ಉಚಿತವಾಗಿ ಪೈರು ಕಿತ್ಕೊಡ್ತಾರ, ನಾಟಿ ಮಾಡಿಸ್ಕೊಡ್ತಾರ, ಕಟ್ಟ ಸಾರು ಕೊಡ್ತಾರ, ಟಿಲ್ಲರು ಟಾಟ್ರ್ ಹೊಡ್ಕೊಡ್ತಾರ, ಅಲ್ಬು ಹೊಡ್ಕೊಡ್ತಾರ.
ಹಾ ಸುತ್ತಮುತ್ತ ಹಳ್ಳಿಯವರು ಎಲ್ಲ ಬಂದು ಐದು ಗ್ರಾಮ ಏ ಉಚಿತವಾಗಿ ಮಾಡಿ
ಎಲ್ಲಾ ಗ್ರಾಮದಿಗಳು ಐದು ಐದು ಗ್ರಾಮ ಗ್ರಾಮದವರು ಬಂದು ಉಚಿತವಾಗಿ ಮಾಡ್ಕೊಡ್ತಾರ.
ಹಾ ನೀನು ಮಾತಾಡ ಬಡ
ಇಲ್ಲಿ ನಾಟಿದವರು
ಈ ನಾಟಿಯವರು ಉಚಿತವಾಗಿ.
ಎಲ್ಲ ಉಚಿತ, ಎಲ್ಲ ಉಚಿತ, ಎಲ್ಲ ಫ್ರೀ.
ಉಚಿತವಾಗಿ ಮಾಡ್ಕೊಡ್ತಾರ, ಆ ಕಟ್ಟ ಕೊಚ್ಚೋರು ಉಚಿತವಾಗಿ ಮಾಡ್ಕೊಡ್ತಾರ, ಅಲುಬೆಯವರು ಉಚಿತ, ಪೈರ್ ಕೀಳೋರು ಉಚಿತ, ಎಲ್ಲ ಪ್ರತಿಯೊಂದು ಉಚಿತವಾಗಿ ಬುದ್ಧಿಯವ್ರಗ, ಮಠದ ಬುದ್ಧಿಯವ್ರಗ,
ಈ ಮಠದ ಸೇವೆಗೆ ನೀವೆಲ್ಲ
ಮಠದ
ಮಠ ಸೇವೆಗೆ
ಭಕ್ತಾದಿಗಳು.
ಸೇವೆಗೆ ಸೇವೆ ಮಾಡ್ತೇವೆ.
ಎಲ್ಲ ಸೇವೆ ಮಾಡ್ಕೊಡ್ತೇವೆ
ಇದೇ ತರ ಮಠ ನಡ್ಕೊಂಡು ಹೋಗ್ಲಿ, ಸರ್ಕಾರ ಹೆಚ್ಚಿನ ರೀತಿ ಒತ್ತು ಕೊಡ್ಬೇಕು ಅದಕ್ಕ.
ಅಂತ ನಾವು ಕೇಳ್ಕೊತೀವಿ.
ಹಾಂ, ಸರಿ ಸರಿ.
ಬೇರೆ ರೀತಿ ಪ್ರಾಧಿಕಾರ ಗಿಧಿಕಾರ ಅದೆಲ್ಲ ಯಾವ್ದು ಬೇಡ,
ಭಕ್ತಾದಿಗಳು ಏನು ಇಲ್ಲ ಇಲ್ಲಿ
ಇಲ್ಲಿ ಭಕ್ತಾದಿಗಳು ಎಲ್ಲ ಕೆಲಸ ಮಾಡ್ಕೊಡ್ತೀರಿ.
ಭಕ್ತಾದಿಗಳು ಎಲ್ಲ ಕೆಲಸ ಮಾಡ್ಕೊಡ್ತೀವಿ ನೀವು.
ಎಲ್ಲ ಮಾಡ್ತಾರ. ಭಾರತ್ ಬುದ್ಧಿಯವರು ಬಂದು ಎಲ್ಲ ಭಾರತ್ ಬುದ್ಧಿಯವರು, ಇಷ್ಟು ಕಡೆ ಪ್ರಭು ಬುದ್ಧಿಯವರು ಅವ್ರ ತಂದೆ ಮಾಡಿಸ್ತಿರು. ಅವ್ರ ತೀರ ಅದು ನಿಧಾನ ಆದ್ಮೇಲೆ ಅವ್ರ ಮಗ ಬಂದು ಆ ಭಾರತ್ ಬುದ್ಧಿ ಅರಸವರು ನಿಂತ್ಕೊಂಡು ನೋಡ್ಬಿಟ್ಟು ಹೋಯ್ತಾರ.
ಹ್ಞೂ ಹ್ಞೂ
ಎಲ್ಲರೂ ನಮಗೆ ಉಪಕಾರ ಮಾಡ್ತಾರ. ಅವ್ರು
ನೀವೆಲ್ಲ ಒಟ್ಟಾಗಿ ಕೆಲಸ ಮಾಡ್ಕೊಡ್ತೀರ.
ಒಟ್ಟಾಗಿ ಕೆಲಸ ಮಾಡ್ತೀವಿ ಬುದ್ಧಿರ ಆಶೀರ್ವಾದದಿಂದ.
ಒಟ್ಟಾಗಿ ಕೆಲಸ ಮಾಡ್ತೀವಿ ಎಲ್ಲವ. ಇಲ್ಲಿ ಐದು ಊರವ್ರು ಬಂದು ಎಲ್ಲ ಒಟ್ಟಾಗಿ ಫ್ರೀಯಾಗಿ ಕೆಲಸ ಮಾಡ್ಕೊಡ್ತೀವಿ,
ಎಲ್ಲ ಮಾಡಿ ಕಪ್ಪು ಧೂಳ್ತ ಪ್ರತಿಯೊಂದು ಬುದ್ಧಿಯವರು ಕೊಟ್ಟು ನಮ್ಗೆ ಸುತ್ತಮುತ್ತ ಗ್ರಾಮಕ್ಕ ಯಾವುದೇ ಕಷ್ಟ ನಿಷ್ಠುರಾದ್ರೂ ಬಂದು ಎಲ್ಲ ಮಾಡಿಸ್ಬಿಟ್ಟು ಸೇವೆ ಮಾಡ್ಬಿಟ್ಟು ಹೋಯ್ತಾರೆ.
ಎಲ್ಲಾರು ಮಾಡ್ಕೊಡ್ತಾರ, ಮಾಡಿಸ್ಕೊಡ್ತಾರೆ.
ಶ್ರೀ ದರ್ಗಾ ದೊಡ್ಡವರು ಮಂಟೇಸ್ವಾಮಿ ಗದ್ಗ ಕೊಪ್ಪಣಪುರದ ಮಠ ಶ್ರೀ ಶ್ರೀ ಭಾರತಿ ಅರಸವರ ಭಾರತಿ ಅರಸ ಬುದ್ಧಿಯವರು ಮಠದ ಆಶೀರ್ವಾದ ಕಪ್ಪಡಿ ಚಿಕ್ಕಲ್ಲೂರು ಮಠ ಕುರುಬನಕಟ್ಟ ಎಲ್ಲ ಒಂದೇ ಆಗಿರೋದ್ರಿಂದ ಇಲ್ಲಿ ಭಕ್ತಾದಿಗಳು ವರ್ಷ ವರ್ಷ ಸುತ್ತಮುತ್ತ ಗ್ರಾಮ ಬೆಳಗಲಿ, ಸಾಲುಂಡಿ, ಆ ಆರಪುರ, ಗೆಜ್ಜನಹಳ್ಳಿ, ತಾಯೂರು, ಜೀಮರಳ್ಳಿ, ಇಸುರುಗೋನಹಳ್ಳಿ ಸುತ್ತಮುತ್ತ ಗ್ರಾಮಸ್ಥೆಲ್ಲ ವರ್ಷ ವರ್ಷ ನಾಟಿ ಮಾಡಿ ಇದನ್ನ ಬೆಳಗಲಿ ಬೆಳಗಲಿ ಇಗ್ಲಿ ಎಲ್ಲ ಸಮ ಗೆಜ್ಜನಹಳ್ಳಿ ಎಲ್ಲ ಸಮಾಜದ ಗ್ರಾಮಸ್ಥರು ಎಲ್ಲ ಸಮಾಜದವರು ಬಂದು ವ್ಯವಸಾಯ ಮಾಡಿಸಿ ಇದು ಬುದ್ಧಿಯವರು ಇಲ್ಲಿ ವರ್ಷ ವರ್ಷ ಇಲ್ಲಿ ಜನಗಳಿಗೆ ಹಾಕಿ ಅಭಿವೃದ್ಧಿ ಮಾಡಿ ಇಲ್ಲಿ ದೇವಸ್ಥಾನ ಅಭಿವೃದ್ಧಿಯಾಗಿ ಸಿದ್ದಪ್ಪಾಜಿ ಸಾಲುಂಡಿ ದೇವಸ್ಥಾನದಲ್ಲಿ ಒಂದು ಸಿದ್ದಪ್ಪಾಜಿ ದೇವಸ್ಥಾನ ಆಗದ.
ಬೆಳಗ್ಗೆ ಗ್ರಾಮಸ್ಥರು
ಸಾಹೇಬ್ರ ಶ್ರೀ ಶ್ರೀ ಸಿದ್ದರಾಮಯ್ಯ ಸಾಹೇಬ್ರು ಇದಕ್ಕೆ ಫಂಡ್ ಕೊಟ್ಟು ಊಟದಾರು ಎಲ್ಲ ಮಾಡಿಸ್ಕೊಟ್ರೆ ಹೆಚ್ಚಿನ ರೀತಿಯಲ್ಲಿ ನಮಗ ಈ ಸಿದ್ದಪ್ಪಾಜಿ ದೇವಸ್ಥಾನಕ್ಕ ಅನು ಅನು ಅನುದಾನ ಕೊಡಬೇಕು, ಒಂದು ಸಮುದಾಯ ಒಂದು ಊಟದಲ್ಲಿ ಮಾಡಿಸ್ಕೊಡ್ಬೇಕು.
ಅನುದಾನ ಕೊಡ್ಬೇಕು ಅಂತ ಕೇಳ್ಕೊತಾ ಇದೀವಿ.
ಎಂ ಪಿ ಅವರು ಸುನಿಲ್ ಬೋಸು, ಮಾದೇವಪ್ಪ ಎಲ್ಲ ಮಾದೇವಪ್ಪ ಇದೇ ಕ್ಷೇತ್ರದಲ್ಲಿ ಓಡಾಡೋದ್ರಿಂದ ಹೆಚ್ಚಿನ ರೀತಿ ಮಾಡ್ಕೊಡ್ಬೇಕು. ಮತ್ತು ಪಾಪ ಎಲ್ಲ ಭಕ್ತಾದಿಗಳು ಯಾಕೆ ನಡೀತಿತ್ತು ನಡ್ಕೋವಾಗ್ಲಿ. ಮತ್ತು ಪ ಯಾರ ಮಾತು ಕೇಳದೆ ಸರ್ಕಾರ ಆ, ಮ- ಪ್ರಾಧಿಕಾರ ಮಠ ಆಗಲಿ, ಚಿಕ್ಕಲ್ಲೂರಾಗಲಿ, ಕಪ್ಪಡಿ ಆಗಲಿ, ಪ್ರಾಧಿಕಾರದ ವಿಷಯಕ್ಕೆ ಹೋಗ್ಬಾರ್ದು. ಬೇರೆ ಬೇರೆ ಮಠಗಳಿಲ್ವಾ? ಇವರು ಬುದ್ಧಿಯವ್ರ ಆಶೀರ್ವಾದದಿಂದ ಒಳ್ಳೇದು ಮಾಡ್ತಾರ. ಆ ಮ- ಯಾವುದೇ ಸರ್ಕಾರದ ವಾಪಸ್ ತಗೋಬೇಕು ಆಗಿದ್ರು ಜನಗಳಿಗೆ ಕೆಟ್ಟ ಆಪಾದನೆ ಬರಬಾರ್ದು. ಸಿದ್ದರಾಮಯ್ಯ ಸಾಹೇಬ್ರು ನಡ್ಕೊಂಡು ನಮ್ಗೆ ಸಾಹೇಬರು ಹೆಚ್ಚಿನ ರೀತಿಯಲ್ಲಿ ಸ್ವಲ್ಪ ಸಿದ್ದಪ್ಪಾಜಿ ದೇವಸ್ಥಾನ, ಸಾಲುಂಡಿ ಸಿದ್ದಪ್ಪಾಜಿ ದೇವಸ್ಥಾನಕ್ಕೆ ಅನುದಾನವನ್ನು ಹೆಚ್ಚಿನ ರೀತಿಯಲ್ಲಿ ಕೊಡಬೇಕು. ಆ, ಮಠ ಇದೇ ಥರ ತಲಾಂತರ ತಲುಗು ಎಲ್ಲ ಭಕ್ತಾದಿಗಳು ಇದೇ ಥರ ಮುಂದಿನ ಪೀಳಿಗೆ ನಡೆಸ್ಕೊಂಡು ಹೋಗ್ಲಿ ಅಂತ ಬೇಡ್ಕೊತೀನಿ.